ಹಲೋ ಎಲ್ರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಸೀಸನ್ ಇಲೆವೆನ್ಗಾಗಿ ಆಕ್ಷನ್ಗಳು ಎರಡು ದಿನಗಳ ಕಾಲ ನಡೆದು ಕಂಪ್ಲೀಟ್ ಆಗಿದೆ. ಆಕ್ಷನ್ನಲ್ಲಿ ಹಲವು ಪ್ಲೇಯರ್ಸ್ಗಳನ್ನು ತೆಗೆದುಕೊಂಡ ಬಳಿಕ ಮುಂದಿನ ಸೀಸನ್ಗಾಗಿ ಬೆಂಗಳೂರು ತಂಡ ಹೇಗಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಪಟಾಪಟ್ ಅಂತ ವಿಡಿಯೋ ಶುರು ಮಾಡೋಣ. ಆಕ್ಷನ್ನ ಬಳಿಕ ಸೀಸನ್ ಇಲೆವೆನ್ಗಾಗಿ ಬೆಂಗಳೂರು ಬುಲ್ಸ್ ತಂಡ ಹೇಗಾಗಿದೆ, ರೈಡರ್ಸ್ ಯಾರಿದ್ದಾರೆ, ಡಿಫೆಂಡರ್ಸ್ ಯಾರಿದ್ದಾರೆ ಅಂತ ನೋಡೋದಾದರೆ, ಹೋದ ಸಲ ಸೌರಭ್ ನಂದಲ್ ಕ್ಯಾಪ್ಟನ್ ಇದ್ದರು. ಈ ವರ್ಷವೂ ಕೂಡ ಅವರೇ ಮುಂದುವರಿಬೋದು, ಇಲ್ಲ ಪ್ರದೀಪ್ ನರ್ವಾಲ್ಗೆ ಕೊಟ್ಟರು ಕೊಡ್ಬೋದು. ಸೌರಭ್ ನಂದಲ್ ಡಿಫೆಂಡರ್ ಆಗಿರ್ತಾರೆ ರೈಟ್ ಕಾರ್ನರ್ನಲ್ಲಿ. ಹಾಗೆಯೇ ಪೊನ್ನ ಪಾರ್ಥಿಬನ್ ಸು ಸುಬ್ರಹ್ಮಣ್ಯನ್ ಅವರು ಕೂಡ ಡಿಫೆಂಡರ್ ರೈಟ್ ಕವರಲ್ಲಿ. ನಂತರ ಸುಶೀಲ್ ಅವರು ಹೋದ ಸೀಸನ್ನಲ್ಲಿ ಒಳ್ಳೆ ರೈಡಿಂಗ್ ಮಾಡಿದರು, ಸೊ ಅವರು raider. Rohit Kumar defender. Next Aditya Shankar defender ಇದ್ದಾರೆ ಲೆಫ್ಟ್ ಕಾರ್ನರು. ಹಾಗೆಯೇ ಅಕ್ಷಿತ್ ಅವರು ಒಳ್ಳೆ ರೈಡಿಂಗ್ ಮಾಡಿದರು ಹೋದ ಸೀಸನ್ನಲ್ಲಿ, ಅವರು ಕೂಡ ಅವರು ಲೆಫ್ಟ್ ರೈಡರು. ನೆಕ್ಸ್ಟು ಅರುಳಾನಂತ ಬಾಬು ಅಂತ ಇದ್ದಾರೆ, ಇವರು ಡಿಫೆಂಡರು ರೈಟ್ ಕಾರ್ನರ್ನಲ್ಲಿ. ಆಮೇಲೆ ಪರ್ತಿಕ್ ಡಿಫೆಂಡರು, ಹೋದ ಸೀಸನ್ನು ಒಂದೊಳ್ಳೆ ಡಿಫೆಂಡಿಂಗ್ ಮಾಡಿದರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಅಜಿಂಕ್ಯ ಪವಾರು ಈ ಸೀಸನ್ನಲ್ಲಿ ರೈಡಿಂಗ್ನಲ್ಲಿ ತಗೊಂಡಿದ್ದು. ಪ್ರದೀಪ್ ನರ್ವಾಲ್ ರೈಡರು, ಚಿಂದಿ ರೈಡರ್ ಅವರು. ಅವರು ಕರೆಂಟ್ಲಿ ಅಷ್ಟೊಂದು ಫಾರ್ಮಲ್ಲಿ ಇರಲಿಲ್ಲ, ಈ ಸೀಸನ್ನಿಂದ ಫಾರ್ಮಿಗೆ ಬಂದರೆ ಉತ್ತಮ ಆಗುತ್ತೆ, ತಮ್ಮ ಹಳೆ ಛಾಪನ್ನು ಮುಂದುವರಿಸಬೇಕು. ನೆಕ್ಸ್ಟು ಹಸೂನ್ ಅವರು, ಇವರು ಕೂಡ ಡಿಫೆಂಡರ್, ಇವರು ಇಂಡಿಯಾದವರಲ್ಲ ಅನಿಸುತ್ತೆ. ನೆಕ್ಸ್ಟು ಪ್ರಮೋದ್ ಇವರು ರೈಡರು, ಇವರು ಕೂಡ ಭಾರತ ದೇಶದವರಲ್ಲ. ನೆಕ್ಸ್ಟು ನಿತಿನ್ ರಾವಲ್ ಆಲ್ರೌಂಡರು, ಇವರು ಒಂದೊಳ್ಳೆ ಬೈ ಅಂತಲೇ ಹೇಳ್ಬೋದು, ಟೀಮ್ಗೆ ಒಳ್ಳೆ ವ್ಯಾಲ್ಯೂ ಕೊಡ್ತಾರೆ ಅಂತ ಅನಿಸುತ್ತೆ. ಜೈ ಭಗವಾನ್ ಕೂಡ ಒಳ್ಳೆ ರೈಡರು. ಸೊ ನೆಕ್ಸ್ಟು ಜತಿನ್ ಅವರು ಕೂಡ ರೈಡರ್ ಇದ್ದಾರೆ. ಸೊ ಹೀಗೆ ಎಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ತುಂಬ ರೈಡರ್ಸ್ಗಳಿದ್ದಾರೆ. ಡಿಫೆಂಡಿಂಗ್ ಸ್ವಲ್ಪ ವೀಕ್ ಅಂತಲೇ ಅನ್ನಿಸ್ತಾ ಇದೆ. ಇದ್ದಾರೆ ಡಿಫೆಂಡಿಂಗ್ನಲ್ಲಿ, ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ವೀಕ್ ಇದೆ ಅಂತಲೇ ಅನಿಸುತ್ತೆ. ನೋಡೋಣ ಹೇಗಾಗುತ್ತೆ ಅಂತ ಈ ಸೀಸನ್ನಲ್ಲಿ. ರೈಡಿಂಗ್ ಡಿಪಾರ್ಟ್ಮೆಂಟ್ ಮಾತ್ರ ಚಿಂದಿಯಾಗಿದೆ, ಸಖತ್ ಸ್ಟ್ರಾಂಗ್ ಇದೆ ರೈಡಿಂಗು. ಹಾಗಾಗಿ ರೈಡಿಂಗ್ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಫೆಂಡಿಂಗ್ನಲ್ಲಿ ಸ್ವಲ್ಪ ಇನ್ನೂ ಅನುಭವಿ ಪ್ಲೇಯರ್ಗಳು ಇರಬೇಕಿತ್ತು ಅಂತ ಅನಿಸುತ್ತೆ. ನೋಡೋಣ, ಡಿಫೆಂಡಿಂಗ್ ಚೆನ್ನಾಗಿ ಮಾಡ್ಬೋದು ಈ ಸೀಸನ್ನಲ್ಲಿ. ಸೊ ಹೀಗಿದೆ ಟೀಮು. ನಿಮಗೆ ಹೇಗನ್ನಿಸ್ತು ಈ ಟೀಮ್ನ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೇನೋ ಸ್ವಲ್ಪ ಡಿಫೆಂಡ್ ಸ್ವಲ್ಪ ವೀಕ್ ಅಂತ ಅನಿಸುತ್ತೆ. ಸೊ ಎಲ್ಲರೂ ಕೂಡ ಸಖತ್ತಾಗಿ ಆಡಿದರೆ ಡಿಫೆಂಡ್ ಕೂಡ ಒಳ್ಳೆ ಮಾಡ್ಬೋದು. ಸೊ ಯಾರನ್ನೂ ಈಗ ಹೇಳೋಕ್ಕೆ ಬರೋಲ್ಲ, ಸಖತ್ತಾಗಿ ಆಡ್ತಾರೆ ಎಲ್ಲನೂ. ಸೊ ಡಿಫೆಂಡ್ ಸ್ವಲ್ಪ ವೀಕ್ ಇದೆ ಅಂತ ಅನಿಸ್ತು ಇದನ್ನು ನೋಡಿಕೊಳ್ಳೆ, ಸ್ಕ್ವಾಡನ್ನು ನೋಡ್ಕೊಳ್ಳೆ. ರೈಡಿಂಗ್ ಬಗ್ಗೆ ಹೇಳೋ ಮಾತೇ ಇಲ್ಲ. ಸೊ ಇದು ನಾವು ಅನಿಸಿದ್ದು. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಸ್ಕ್ವಾಡ್ ಹೇಗೆ ತೊಗೊಂಡಿದ್ದಾರೆ ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್.